ಸರ್ಕಾರಿ ಒಂದು ಪಾರ್ಕ್ ಜಾಗದಲ್ಲಿ ಏನು ಒಂದು ಬೇರೆ ಸಮುದಾಯ ಇರ್ಬೋದು, ಬೇರೆ ಒಂದು ಸಮುದಾಯದವರು ಒಂದು ಗುದ್ದಲಿ ಪೂಜೆ ಇಟ್ಟಾಗ ಅದುವರೆಗೂ ನಮಗೆ ಒಂದು ಯಾವುದೇ ವಿಚಾರ ಗೊತ್ತಿರಲಿಲ್ಲ. ಆ ಸ್ಥಳದ ಬಗ್ಗೆ ನಾವು ಈ ಹಿಂದೆ ಸುಮಾರು 2022ನೇ ವರ್ಷದಲ್ಲಿದ್ದನು ನಾವೇನು ಈ ಹಿಂದೆ ಕೆಂಪೇಗೌಡರ ಜಯಂತಿ ಮಾಡಿದಾಗ ಏನು ಅವತ್ತು ಒಂದು ತಾಲೂಕಿನ ಒಂದು ಟೌನು ತುಂಬ ಮೆರವಣಿಗೆ ಮುಖಾಂತರ ಅದ್ದೂರಿ ಕೆಂಪೇಗೌಡ ಜಯಂತಿ ಮಾಡಿದಾಗ ಆಗಿನ ಮತ್ತು ಈಗಿನ ಇದ್ದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಂಥ ಕೆ ಸುಧಾಕರ್ ಅವರು ಮತ್ತು ಅನೇಕ ನಾಯಕರು ಒಳಗೊಂಡಂತೆ ನಾವು ಪ್ರಸ್ತಾವನೆಯನ್ನು ಮಂಡಿಸಿದ್ವಿ. ಆ ಪ್ರಸ್ತಾವನೆ ಮಂಡಿಸಿದ ಸಮಯದಲ್ಲಿ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟರು. ಏನು ಇವಾಗ ಆ ಸರ್ಕಾರಿ ಜಾಗ ಏನಿದೆ ಆ ಜಾಗದಲ್ಲಿ ನಮ್ಮ ಪೂರ್ವಿಕರು ಅಂದರೆ ನಮ್ಮ ಒಂದು ಸಮುದಾಯಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ ಅವರು. ನಮ್ಮ ಈ ಗುಡಿಬಂಡೆ ಆಳಿದವರು, ಗುಡಿಬಂಡೆ ಸುತ್ತಮುತ್ತಲ ಪ್ರದೇಶವನ್ನು ಆಳಿ ನಮ್ಮ ಗುಡಿಬಂಡೆ ಕೆರೆ ಅನೇಕ ಜನರಿಗೆ ಜೀವನ ತುಂಬಿರುವಂಥ ಒಂದು ದೊಡ್ಡ ಕೆರೆ ನಿರ್ಮಾಣ ಮಾಡಿದಂಥ ವ್ಯಕ್ತಿ, ಕೋಟೆ ಕಟ್ಟಿರುವಂಥ ವ್ಯಕ್ತಿ, ಅನೇಕ ದೇವಾಲಯವನ್ನು ಕೊಟ್ಟಿರುವಂಥ ವ್ಯಕ್ತಿ. ಅಂಥ ವ್ಯಕ್ತಿಯ ಏನು ಈ ಒಂದು ನಮ್ಮ ಗುಡಿಬಂಡೆ ಆ ಪಟ್ಟಣವನ್ನು ಕಟ್ಟಿ ಬೆಳೆಸಿದಂಥ ಒಂದು ಕೀರ್ತಿ ಇರುವಂಥ ಒಂದು ನಮ್ಮ ಬೈರೇಗೌಡರ ಪುತ್ಥಳಿ ಅನಾವರಣ ಮಾಡಬೇಕಂತ ನಾವು ಪ್ರಸ್ತಾವನೆ ಇಟ್ಟಾಗ ಆ ಜಾಗ ಸೂಕ್ತವಾಗಿದೆ ಅಂತ ಹೇಳಿ ಅದನ್ನು ನಿರ್ಧಾರ ಮಾಡಿ ಅದನ್ನು ರಿಸರ್ವ್ ಮಾಡಿದ್ರು. ಏನು ಬೈರೇಗೌಡರ ಪುತ್ಥಳಿ ಅನಾವರಣ ಮಾಡೋದಕ್ಕೆ ನಮಗೆ ಒಂದು ಆಶ್ವಾಸನೆಯನ್ನು ಬಂತು. ಅದೇನು ಅದಕ್ಕೆ ಜಾಗಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಅಂದರೆ ಆಗಿನ ಪಟ್ಟಣ ಪಂಚಾಯಿತಿ, ತಾಲೂಕು ಕಚೇರಿಯ ತಹಸೀಲ್ದಾರ್ ಅವರಿಗೆ, ಜಿಲ್ಲಾ ಕಚೇರಿಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆದಂಥ DC ಸಾಹೇಬರಿಗೆ ನಾವು ಪತ್ರಗಳನ್ನು ಏನು ಬೈರೇಗೌಡರ ಪುತ್ಥಳಿ ಅನಾವರಣ ಮಾಡೋದಕ್ಕೆ ತಮಗೆ ಅವಕಾಶ ಕೊಡಬೇಕು, ತಮಗೆ ಪರ್ಮಿಷನ್ ಕೊಡಬೇಕಂತೇಳಿ ನಾನು ಅವರಲ್ಲಿ ಮನವಿ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಆಗಿನ ಸಂಸದರಾದಂಥ BN ಬಚ್ಚೇಗೌಡರು ಕೂಡ ನಾವು ಮನವಿ ಮಾಡಿದ್ವಿ. ಅವರು ತುರ್ತು ಆ ಏನು ವಿವಾದಿತ ಸ್ಥಳ ಅಂತ ಹೇಳ್ತೀವಿ, ಇವಾಗ ವಿವಾದಿತ ಸ್ಥಳ, ಆ ಜಾಗಕ್ಕೆ ಬಂದು ಪರಿಶೀಲನೆ ಮಾಡಿ ಬಚ್ಚೇಗೌಡರು ಈ ಜಾಗ ಸೂಕ್ತವಾಗಿದೆ, ಏನು ಒಂದು ಈ ಭಾಗದ ನಾಡಪ್ರಭು ಆದಂಥ ಅವಳಿ ಬೈರೇಗೌಡರ ಪುತ್ಥಳಿ ಅನಾವರಣ ಮಾಡೋದಕ್ಕೆ ಸೂಕ್ತವಾಗಿದೆ, ಇದನ್ನು ಮಾಡ್ಬೋದು ಅಂಥೇಳಿ ಅವರು ಕೂಡ ಎಲ್ಲ ಪಟ್ಟಣ ಪಂಚಾಯತಿಗೂ ತಹಸೀಲ್ದಾರ್ ಅವ್ರಿಗೂ DC ಸಾಹೇಬ್ರಿಗೆಲ್ಲ ಪತ್ರ ವ್ಯವಹಾರ ಮಾಡಿದ್ದಾರೆ. ಕೇಳಿದಾಗ ಅವ್ರೇನು ಹೇಳಿದ್ರು, ಇದು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಬರೋದಿಲ್ಲ, ಇದು ರೆವಿನ್ಯೂ ಜಾಗ, ಸರ್ವೆ ನಂಬರು ಅಂತ ಹೇಳಿದ್ರು. ಪಟ್ಟಣ ಪಂಚಾಯತಿ ಜಾಗ ಅಲ್ಲ ಅಂದಮೇಲೆ ಆ ಜಾಗಕ್ಕೆ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಾಂಪೌಂಡ್ ನಿರ್ಮಾಣ ಮಾಡಿ ಕ್ಲೀನ್ ಮಾಡಿ ಪಾರ್ಕ್ ಮಾಡಿರ್ತಾರೆ. ಕಾಂಪೌಂಡ್ ನಿರ್ಮಾಣ ಮಾಡಿದ್ಮೇಲೆ ನಾವು ಅದು ಸರ್ಕಾರಿ ಸೊತ್ತು ಅಂತಾನೆ ನಾವು ಭಾವಿಸಿ ಅದು ನಾವು ಸರ್ಕಾರಕ್ಕೆ ನಮ್ಮ ಮನವಿಗಳನ್ನು ನಮ್ಮ ಸಂಘದಿಂದ ಕೊಟ್ಟಿದ್ವಿ. ಮತ್ತು ಅವ್ರು ಆ ಥರ ಹೇಳಿದಾಗ ನಾವು ರೆವಿನ್ಯೂ ಅಂದಾಗ ತಹಸೀಲ್ದಾರ್ ಅವ್ರನ್ನ ಮೀಟ್ ಮಾಡಿದಾಗ ಅವ್ರೇನು ಹೇಳಿದ್ರು, ಇದು ಸರ್ಕಾರಿ ರೆವಿನ್ಯೂ ಜಾಗ ಕರೆಕ್ಟ್ ಇದೆ, ಆದರೆ ಅದಕ್ಕೆ ಪರ್ಮಿಷನ್ ಕೊಡೋದು ಯಾವುದೇ ಒಂದು ನಿಮಗೆ ಅಧಿಕಾರ ಹಸ್ತ ಮಾಡಿಕೊಡೋದು ಏನು ಅದು ಜಾಗ ಮಂಜೂರು ಮಾಡಿಕೊಡೋದು ನಮಗೆ ನಮ್ಮ ವ್ಯಾಪ್ತಿಗೆ ಬರೋ ಯಾವುದೋ ಒಂದು ವಿಚಾರದಲ್ಲಿ ಯಾವ ಒಬ್ಬರು ಒಬ್ಬರು ಮಾತು ದೂಷಿಸಿಲ್ಲ. ಅವ್ರು ಮಾಡೋದು ಮಾಡಲಿ, ಒಳ್ಳೇದು. ಅವರು ಪ್ರತಿಮೆ ಮಾಡೋದ್ರಲ್ಲಿ ನಮ್ಮ ಅಭ್ಯಂತರವೇನಿಲ್ಲ. ಯಾವ ಸುಮಾರು ಪತ್ರಗಳಿದಾವೆ, ಇವೆಲ್ಲ ನಾವು ಅದರ ವಿಚಾರದಲ್ಲಿ ಮಾಡಿರೋವೆ, ಇವೆಲ್ಲ ನಾವು ಮಾಡಿರೋವೆ. ಇದೆಲ್ಲ ಅದರ ಒಂದು ಡೇಟಾ ಇರೋದು. ತಮಗೆಲ್ಲ ನಾನು ಒಂದೊಂದು ಕಾಪಿ ಬೇಕಾದ್ರೆ ಕೊಡ್ತೀನಿ. ಇವೆಲ್ಲ ನಾವು ಮಾಡಿರೋದು. ಇಷ್ಟೆಲ್ಲ ನಾವು ಮಾಡಿ ಸರ್ಕಾರಿ ಜಾಗದಲ್ಲಿ ಬಾವಿ, ಆ ಬಾವಿ ಜಾಗದಲ್ಲಿ ಹಳೆ ಬಾವಿ ಏನಿತ್ತು, ಮಂಟಪದ ಬಾವಿ, ಒಂದು ಮಂಟಪ ಸೇರಿ 11 ಗುಂಟೆ ಇರೋ ಜಾಗ ಅದು. ಅದರಲ್ಲಿ ಯಾವುದೇ ಒಂದು ಇದಕ್ಕೆ ಪ್ರೈವೇಟ್ ವ್ಯಕ್ತಿಗಳಿಗೆ ಮಾಡೋಂಗಿಲ್ಲ ಅಂದ್ಕೊಂಡು ಕಾನೂನಿದೆ, ಅದು ದಾಖಲೆಗಳೆಲ್ಲ ಇದ್ದಾವೆ. ಅದು 11 ಗುಂಟೆಯಲ್ಲಿ ಒಂದು 9 ಗುಂಟೆ ಇರೋ ಜಾಗ ಏನಾಗಿದೆ, ರಸ್ತೆಗೆ ಹೋಗಿದೆ. ಇನ್ನು ಇರೋದು ವಿವಾದಿತ ಜಾಗ 2 ಗುಂಟೆ. ಆ 2 ಗುಂಟೆ ಕೂಡ ಅದೇನು ಆ ಮಂಟಪ ಇರೋ ಜಾಗ ಅದು ಸರ್ಕಾರಕ್ಕೆ ಅಂತ ಹೇಳಿ ಸರ್ಕಾರದವ್ರು ಹೇಳಿ ಕಾಂಪೌಂಡ್ ಮಾಡಿರೋದ್ರಿಂದ ನಾವು ಸರ್ಕಾರಿ ಜಾಗ ಅಂತ ಹೇಳಿನೇ ನಾವು ಸರ್ಕಾರಕ್ಕೆ ಮನವಿಗಳನ್ನು ನಾವು ಸಲ್ಲಿಸಿದ್ದೀವಿ. ಏನು ಒಂದು ನಾವು ಕಂಡಂಥ ಮಹಾನ್ ವ್ಯಕ್ತಿ, ಕರ್ನಾಟಕದ ಕಳ್ಮಣಿ ಅಂತಲೇ ಹೇಳ್ಬೋದು, ಬೆಂಗಳೂರನ್ನು ಕಟ್ಟಿ ಬೆಳೆಸಿರೋಂಥ ಮಹಾನ್ ವ್ಯಕ್ತಿ ನಾಡಪ್ರಭು ಕೆಂಪೇಗೌಡರ ಹೆಸರಿಗೆ ಕಳಂಕ ತರುವ ಒಂದು ವಿಚಾರ ಅದು ನಾವು ನೀವಲ್ಲ, ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಇರುವಂಥ ಖ್ಯಾತಿ, ಅವರು ಕಟ್ಟಿ ಬೆಳೆಸಿರುವಂಥ ಬೆಂಗಳೂರು ಆಗಲಿ ಎಲ್ಲ ಜನಾಂಗದ ಸಮಾನವಾಗಿ ಇರಬೇಕು ಅಂತೇಳಿ ಸರ್ವ ಜನಾಂಗದ ಶಾಂತಿ ತೋಟ. ನೀವು ಯಾವ ದುರುದ್ದೇಶದಿಂದ ಅವರಿಗೆ ಕೆಂಪೇಗೌಡರಿಗೆ ಚಪ್ಪಲಿ ಯಾರು ಹಾಕ್ಬೇಕಂತ ನೀವು ಅಲ್ಲಿ ಘೋಷಣೆ ಕೂಗ್ತೀರಲ್ಲ, ಕೆಂಪೇಗೌಡರು ಏನನ್ನೋದು ನಿಮ್ಗೆ ಗೊತ್ತಿದೆಯಾ? ಇಷ್ಟೊಂದು ಅವಮಾನ ಮಾಡೋ ರೀತಿಯಲ್ಲಿ ನೀವು ಮಾಡಿರೋದ್ರಿಂದ ಈ ಸರ್ಕಾರ ಸುಮ್ಮನೆ ಇರಬಾರ್ದು. ಇದರ ಬಗ್ಗೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಹೊಣೆ ಆಗ್ತಾರೆ. ಇದರ ಏನು ಅವರು ಮಾತು ಮಾತಾಡಿದ್ದಾರೆ, ಆ ಒಂದು ಧೋರಣೆ ಕೂಗಿದ್ದಾರೆ, ಅದು ಯಾರ ಮುಂದೆ ಅಲ್ಲ, ನಮ್ಮ ತಾಲೂಕು ದಂಡಾಧಿಕಾರಿಗಳ ಮುಂದೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರ ಮುಂದೆ ಇದು ಈ ಧೋರಣೆಯನ್ನು ಕೂಗಿದ್ದಾರೆ. ಏನು ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕೋದು ಏನು ಅಷ್ಟು ಈಸಿ ಅನ್ಕೊಂಡಿದ್ದೀರಾ? ಅವ್ರಿಗೆ ಅಷ್ಟು ಅವಮರ್ಯಾದೆ ಮಾಡೋದಷ್ಟು ನಿಮ್ಗೆ ಅಷ್ಟು ಶೋಭೆ ತರುತ್ತಾ? ಯಾವ ಥರ ನೀವು ಮಾತಾಡಿದ್ದೀರಿ? ಕೆಂಪೇಗೌಡರಿಗೆ ಅವಮಾನ ಮಾಡೋದಂದ್ರೆ ಈ ದೇಶಕ್ಕೆ ಅವಮಾನ ಮಾಡ್ದಂಗೆ, ವಿಶ್ವಕ್ಕೆ ಅವಮಾನ ಮಾಡ್ದಂಗೆ. ಇದ್ರ ಬಗ್ಗೆ ಜಿಲ್ಲಾ ವರಿಷ್ಠಾಧಿಕಾರಿಗಳು, DC ಸಾಹೇಬರು ಮತ್ತು ತಾಲೂಕು ಆಡಳಿತಾಧಿಕಾರಿಗಳು, ಪೊಲೀಸ್ ಇಲಾಖೆ ಇಮ್ಮಿಡಿಯೇಟ್ ಆಗಿ ಏನು ಆ ಒಂದು ವ್ಯಕ್ತಿ ಮಾಡಿದ್ದಾರೆ ಅವರನ್ನು ಇಮ್ಮಿಡಿಯೇಟ್ ಆಕ್ಷನ್ ತಗೊಂಡು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಇದ್ರ ಬಗ್ಗೆ ಏನಾದರೂ ಕಿಂಚಿತ್ತೂ ಸ್ವಲ್ಪ ಹಿಂದೆ ಮುಂದೆ ನೋಡಿದಿರಂದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಆಗ್ತಾ ಇದೆ. ಈಗಾಗಲೇ ರಾಜ್ಯದಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ, ರಾಜ್ಯದಲ್ಲಿ ಡಿಸ್ಕಷನ್ ಆಗ್ತಾ ಇದೆ, ರಾಜ್ಯದುದ್ದಕ್ಕೂ ಪ್ರತಿಭಟನೆಗಳಾಗ್ತಾ ಇದೆ. ಯಾಕಂದ್ರೆ ಒಂದು ಕೆಂಪೇಗೌಡರು ಒಂದು ಗುಡಿಬಂಡೆಗೋ ಇಲ್ಲ ಬೆಂಗಳೂರಿಗೋ ಇಲ್ಲ ಇನ್ನೊಂದು ಊರಿಗೆ ಸೀಮಿತ ಇಲ್ಲ. ಇವರು ಎಲ್ಲ ನಾಡಿನ ಕರ್ನಾಟಕ ರಾಜ್ಯದ ಮತ್ತು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಅವಮಾನ ಮಾಡೋದು ಎಷ್ಟು ಸರಿ? ಈಗಳನ್ನು ಸುಮ್ಮನೆ ಬಿಡಬಾರ್ದು. ತಕ್ಷಣ ನಾವು ಈ ಒಂದು ಏನು ಒಂದು ಪ್ರೆಸ್ ಮೀಟ್ ಆದ ತಕ್ಷಣ ನಾವೆಲ್ಲ ಸಮುದಾಯವರು ಮತ್ತು ಇತರೆ ಸಮುದಾಯವರೆಲ್ಲ ಸೇರಿ ಏನು ಆ ವ್ಯಕ್ತಿ ಮಾತಾಡಿದ್ದಾರೆ ಆ ವ್ಯಕ್ತಿ ವಿರುದ್ಧ ಇವಾಗ ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಕಂಪ್ಲೇಂಟ್ ಮಾಡಿದ 1 ಗಂಟೆ ಒಳಗಾಗಿ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವಂಥ ಕೆಲಸ ಆಗಬೇಕು. ಏನಾಯ್ತೆ ಆಗಿದ್ರೆ ರಾಜ್ಯ ಮಟ್ಟದಿಂದ ಸರ್ಕಾರಿ ಮಟ್ಟದಿಂದ ಕೂಡ ನಾವು ಪ್ರತಿಭಟನೆಗಳಾಗಿ ಇದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇದು ಯಾರನ್ನು ಸಹಿಸುವಂಥ ವಿಚಾರವಲ್ಲ, ಯಾವುದೇ ಒಂದು ಸಮುದಾಯ.
ನಡೆದಿದೆ. ಅದರಲ್ಲಿ ಮುಖ್ಯವಾಗಿ ಅಧ್ಯಕ್ಷರಿಗ ಒಕ್ಕಲಿಗರ ಸಮಾಜದ ಅಧ್ಯಕ್ಷರು ಕೂಲಂಕಷವಾಗಿ ವಿಷಯಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ, ಏನು ನಡೆದಿದೆ ಅಂತೇಳಿ, ಮುಂದೆ ಏನು ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಇಟ್ಟಿದ್ದಾರೆ. ಜೊತೆಯಲ್ಲಿ ನಾವು ಕೇಳೋದೇನೆಂದರೆ, ಒಂದು 3-4 ವರ್ಷಗಳಿಂದ ಒಂದು ಬೇಡಿಕೆಯನ್ನು ಇಟ್ಕೊಂಡು ಒಕ್ಕಲಿಗರ ಸಮಾಜ ಕೇಳ್ತಾ ಇರುವಂಥದ್ದು.
ಕೈ ಬಿಟ್ಟು ನಿಂತ್ಕೊಂಡು ಹೇಳ್ರಿ, ಕೈ ಬಿಡ್ರಿ, ನಿಂತ್ಕೊಂಡು ಹೇಳ್ರಿ.
ಇಲ್ಲ ಇಲ್ಲ.
ಈ ತಾಲೂಕನ್ನ, ಈ ಪ್ರದೇಶವನ್ನ ರೂಲ್ ಆಳ್ವಿಕೆ ಮಾಡಿದ್ದಾರೆ. ಎಲ್ಲ ಸಮುದಾಯದ ಜನರಿಗೂ ಕೂಡ ಅವರ ಆಳ್ವಿಕೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಮತ್ತು ಇನ್ನು ಇವತ್ತು ನಮ್ಮನ್ನು ಗುರುತಿಸ್ತಾ ಇರೋದು ಯಾವ ಕಾರಣಕ್ಕೆ ಈ ತಾಲೂಕು ಕೇಂದ್ರವನ್ನಂದ್ರೆ ಕೇವಲ ಅವ್ರು ಕಟ್ಟಿರುವಂಥ ಒಂದು ಅಮಾನಿ ಬೈರಸಾಗರ್ ಕೆರೆ ಇರ್ಬೋದು ಅಥವಾ GUDIBANDE ಕೋಟೆ, ಈ ಎಲ್ಲ ಐತಿಹಾಸಿಕ ಪ್ರದೇಶದ ಹಿತದೃಷ್ಟಿಯಿಂದ ನಮ್ಮನ್ನು ತಾಲೂಕು ಕೇಂದ್ರವಾಗಿ ಮಾಡಿದ್ದಾರೆ. ಬಿಟ್ಟರೆ ಇದು ಹೋಬಳಿ ಕೇಂದ್ರ ಕೂಡ ಆಗ್ಲಿಕ್ಕೆ ಲಾಯಕ್ಕಿಲ್ಲವಂಥ ಪ್ರದೇಶ ಈ ಊರಿದು. ಸೊ ಅವರು ಅಷ್ಟೆಲ್ಲ ನಮಗೆ ಒಂದು ಐತಿಹಾಸಿಕವಾಗಿ ನಮಗೆ ಒಂದು ಐಡೆಂಟಿಟಿಯನ್ನು ಕೊಟ್ಟೋಗಿರೋದ್ರಿಂದ, ಈ ಭಾಗದ ಐಡೆಂಟಿಟಿ ಆಗಿರೋದ್ರಿಂದ ಅವ್ರಿಗೆ ನಾವು ಒಂದು ಗೌರವವನ್ನು ಕೊಡಬೇಕು ಅಂತೇಳಿ ಒಕ್ಕಲಿಗರ ಸಂಘ ಇದನ್ನ ಬೇಡಿಕೆಯನ್ನು ಎತ್ತಿದೆ. ಅದನ್ನ ಎಲ್ಲ ಸಮಾಜದವರು ಕೂಡ ಸ್ವೀಕರಿಸಬೇಕು. ಒಕ್ಕಲಿಗರ ಸಂಘಟನೆ ಎತ್ತಿರುವಂಥ ಈ ಬೇಡಿಕೆಯನ್ನ ಎಲ್ಲ ವರ್ಗದ ಜನರು ಕೂಡ ಬೆಂಬಲಿಸಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇದನ್ನ ಒಕ್ಕಲಿಗ ಸಮಾಜಕ್ಕೆ ಬಿಟ್ಕೊಡೋದಲ್ಲ, ಜಿಲ್ಲಾಡಳಿತ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಸರ್ಕಾರವೇ ಆ ಒಂದು ಅವ್ರಿಗೆ ಆ ಪುತ್ಥಳಿಯನ್ನ, ಅವಳಿ ಬೈರೇಗೌಡರ ಪುತ್ಥಳಿಯನ್ನ ಅಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ. ಇದು ಸಂಘಟನೆಗಳಿಗೆ ಸೀಮಿತ ಆಗುವಂಥದ್ದು, ಸಮುದಾಯಗಳಿಗೆ ಸೀಮಿತ ಆಗುವಂಥ ವಿಷಯ ಅಲ್ಲ. ಈ ಪ್ರದೇಶದ ಭಾವನಾತ್ಮಕವಾದಂಥ ವಿಷಯ, ಈ ಪ್ರದೇಶದ ಜನರ ಅಸ್ಮಿತೆಯ ವಿಷಯ ಇದು. ಸೊ ಅದರಿಂದ ಇದನ್ನ ಜಿಲ್ಲಾಡಳಿತ, ತಾಲೂಕಾಡಳಿತ ಸೀರಿಯಸ್ ಆಗಿ ತಗೋಬೇಕು ಅನ್ನೋಂಥದ್ದು ಒಂದು. ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಕೆಲವರು ಮೊನ್ನೆಯಿಂದ ಇದು ಪಟ್ಟಣ ಪಂಚಾಯತಿಯಲ್ಲಿ ರೆಸಲ್ಯೂಷನ್ ಆಗಿದೆ ಅಂತೇಳಿ ತಪ್ಪು ಮಾಹಿತಿಗಳನ್ನು ಹರಡ್ತಾ ಇದ್ದಾರೆ. ನಾವು ಕೆಲವು ಸದಸ್ಯರುಗಳನ್ನ ಕೇಳಿದ್ವಿ, ಬಹುತೇಕ ಸದಸ್ಯರು ಹೇಳ್ತಾ ಇದ್ದಾರೆ ನಮ್ಗೇನೂ ಗೊತ್ತಿಲ್ಲ ಆ ವಿಷಯದಲ್ಲಿ ಅಂತ. ಸಾರ್ವಜನಿಕರಿಗೆ ತಪ್ಪು ಅಧಿಕಾರದಲ್ಲಿರೋರು ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನ ಕೊಡೋದು ಒಳ್ಳೇದಲ್ಲ. ಚೀಫ್ ಮುಖ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ ನಮ್ಗೇನು ಸಂಬಂಧ ಇಲ್ಲ ಅದು ಅಂತೇಳಿ. ಇತರೆ ಸದಸ್ಯರುಗಳು ಹೇಳ್ತಾ ಇದ್ದಾರೆ ನಮ್ಗೇನು ಗೊತ್ತಿಲ್ಲ ಅಂತೇಳಿ. ನಾವು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಎಲ್ಲಾ ಸದಸ್ಯರುಗಳನ್ನ ಒತ್ತಾಯ ಮಾಡ್ತಾ ಇದೀವಿ, ನೀವು ಕೂಡ ಪತ್ರಿಕಾಗೋಷ್ಠಿ ಮಾಡಿ ಸಮುದಾಯಕ್ಕೆ ಏನ್ ನಡೆದಿದೆ ಅಂತ ತಾಲೂಕಿನ ಜನತೆಗೆ ತಿಳಿಸ್ಬೇಕು. ಒಳಗಡೆ ಯಾರೋ ಕೆಲವರು ಗುತ್ತಿಗೆ ತಗೊಂಡಿಲ್ಲ ಪಟ್ಟಣ ಪಂಚಾಯತಿಯನ್ನ, ಯಾವುದೋ ಒಂದು ಜಾತಿಗೆ ಸೀಮಿತವಾಗಿಲ್ಲ ಪಟ್ಟಣ ಪಂಚಾಯತಿ, ಇದನ್ನು ಸರಿಯಾಗಿ ತಿಳ್ಕೋಬೇಕು. ಆ ಜಾಗದ ವಿಷಯಕ್ಕೆ ಏನು ಅವ್ರಿಗೆ ಮೂಲವಾಗಿ ನಮ್ಗೆ ಗೊತ್ತಿರೋ ವಿಷಯ ಏನಪ್ಪಾ ಅಂದ್ರೆ, ಪಟ್ಟಣ ಪಂಚಾಯತಿಯಲ್ಲಿ ರೆಸಲ್ಯೂಷನ್ ಮಾಡ್ಲಿಕ್ಕೆ ಅವ್ರಿಗೆ ಪವರ್ಸೇ ಇಲ್ಲ. ಯಾಕೆಂದ್ರೆ ಸುಮಾರು ಅಲ್ಲಿಂದ ಒಂದು 20, 30, 50, 100 ಮೀಟರ್ ಮುಂಚೆ ಏನ್ ದ್ವಾರಕಿ ನಾಯಕ್ ಅವ್ರ ಬಿಲ್ಡಿಂಗ್ ಇದೆ, ಅಲ್ಲಿಂದಾನು ಗುಡಿಬಂಡೆ ಹುಲ್ಲೋಡ್ ಪಂಚಾಯತಿಗೆ ಆ ಕಟ್ಟಡಗಳೆಲ್ಲ ಹುಲ್ಲೋಡ್ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಾ ಇದೆ. ಮಧ್ಯದಲ್ಲಿ ಇವ್ರು ಹೆಂಗೆ ರೆಸಲ್ಯೂಷನ್ ಮಾಡ್ಕೊಂತಾರೆ, ಯಾವ ರೀತಿ ಮಾಡ್ಕೊಂತಾರೆ? ಅವ್ರು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಮಾಡೋಕ್ಕೂ ಕಾನೂನಲ್ಲಿ ಅವಕಾಶ ಇಲ್ಲ. ಸೊ ಇದನ್ನ ಅಲ್ಲಿನ ಪಟ್ಟಣ ಪಂಚಾಯತಿ ಇತರ ಸದಸ್ಯರುಗಳು ಕೂಡ ನಾವು ಒತ್ತಾಯಿಸ್ತಾ ಇದೀವಿ, ಇದನ್ನ ಜನರಿಗೆ ಮಾಹಿತಿಯನ್ನ ನೀಡಬೇಕು ಅನ್ನೋಂಥದ್ದು ನಾವು ಈ ಪಟ್ಟಣ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀರಿ. ಸೌಹಾರ್ದತೆಯನ್ನ ಕಾಪಾಡ್ಕೊಂಡು ಹೋಗ್ತೀವಿ. ನಮ್ಗೆ ಆ ಇದ್ರಲ್ಲಿ ಯಾವುದು ನಾವು ಯಾರನ್ನೂ ದ್ವೇಷ ಮಾಡೋಕ್ ಹೋಗೋದಿಲ್ಲ, ದ್ವೇಷಿಸೋಕ್ಕೂ ಹೋಗೋದಿಲ್ಲ. ಎಲ್ಲರೂ ಸಹ ಏನು ಈ ರೀತಿ ಹಿಂದೆ ಅಣ್ಣ ತಮ್ಮನ ರೀತಿಯಿಂದ ಇದೀವೋ ಅದನ್ನಿರ್ತೀವಿ. ಈ ಪ್ರದೇಶದ ಐಡೆಂಟಿಟಿ ಆಗಿರುವಂತಹ ಬೈರೇಗೌಡರ ಪುತ್ಥಳಿಯನ್ನ ಅಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸರ್ಕಾರದಲ್ಲಿ ಯಾವ ಮಟ್ಟದ ಬೇಕಾದರೂ ಪ್ರತಿಭಟನೆಗಳಿಗೋ ಒತ್ತಾಯಕ್ಕೋ ನಮ್ಮ ಸಮಾಜ, ನಮ್ಮ ತಾಲೂಕಿನ ಜನ ಸಿದ್ಧರಾಗಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೇವಲ ಜಾತಿಗಳಿಗೆ ಸೀಮಿತಗೊಳಿಸ್ತೀರಾ, ಇಡೀ ಜನತೆ ಒಗ್ಗಟ್ಟಾಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ವಿ. ಮತ್ತೆ 4ನೇ ತಾರೀಕು ಶಾಸಕರು ಭೇಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಬಂದು ಆ ಒಂದು ಶಾಸಕರ ಸಮ್ಮುಖದಲ್ಲಿ ಚರ್ಚೆ ಮಾಡಿ, ಶಾಸಕರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ, ಆ ಮುಖಾಂತರ ಅದು ಪುತ್ಥಳಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಇಡೀ ತಾಲೂಕಿನ ಜನ ಒಗ್ಗಟ್ಟಾಗಿ ನಿಂತ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮಾಧ್ಯಮಗಳ ಮುಖಾಂತರ ವಿನಂತಿಯನ್ನು ಮಾಡ್ತೀವಿ.
ಒಂದು ಘಟನೆ ಭಾರಿ ನೋವುಂಟಾಗಿದೆ. ಈ ನೋವಿಗೆ ನೇರ ಕಾರಣ ತಾಲೂಕು ಆಡಳಿತ, ಜಿಲ್ಲಾಡಳಿತ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಒಂದು ಸಮುದಾಯ ಕಾನೂನು ಕೈಗೆತ್ತಿಕೊಂಡಿದೆ, ಒಂದು ಸಮುದಾಯ ಶಾಂತಿಯುತವಾಗಿ ಮನವಿ ಮಾಡ್ತಾ ಇದೆ. ಅಂದರೆ ತಾಲೂಕು ಆಡಳಿತ ಭಾರಿ ಸೂಕ್ಷ್ಮವಾಗಿ ಇದನ್ನು ಪರಿಗಣನೆಗೆ ತಗೋಬೇಕಾಗಿತ್ತು. ಇದು ತಾಲೂಕು ಅಡ್ಮಿನಿಸ್ಟ್ರೇಟಿವ್ ಫೈಲೂರ್ ಅಂತೇಳಿ ನಾನು ತಾಲೂಕು ಆಡಳಿತವನ್ನು ಖಂಡಿಸ್ತಾ ಇದ್ದೀನಿ. ಬಂಧುಗಳೇ, ತಾಲೂಕು ದಂಡಾಧಿಕಾರಿಗಳು ಒಂದು ನಿರ್ದಿಷ್ಟವಾದ ಕ್ರಮ ತೆಗೆದುಕೊಂಡಿದ್ರೆ ನಿನ್ನೆ ಪೂಜೆ ಮಾಡಲಿಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಒಂದು ಜಾಗದಲ್ಲಿ ಒಂದು ಪೂಜೆ ಮಾಡಿದಾರೆ ಅಂತ ಹೇಳಿದ್ರೆ ಅದು ಇನ್ನೊಂದು ಸಮುದಾಯಕ್ಕೆ ಧಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದೆ. ಒಂದು ಸಮುದಾಯ ಸರ್ಕಾರಕ್ಕೆ ಮನವಿ ಮಾಡಿದೆ, ಒಂದು ಸಮುದಾಯ ಯಾವುದೇ ಮನವಿ ಇಲ್ಲದೆ ತಾಲೂಕು ಆಡಳಿತಕ್ಕಾಗಲಿ ಮನವಿ ಇಲ್ಲ, ಜಿಲ್ಲಾಡಳಿತಕ್ಕೆ ಮನವಿ ಇಲ್ಲ, ಪಟ್ಟಣ ಪಂಚಾಯತ್ಗೆ ಮನವಿ ಇಲ್ಲ. ಇವರು ಒಂದೇ ಒಂದು ಸಣ್ಣ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಎರಡು ಸಮುದಾಯಗಳ ಯುವಜನರಲ್ಲಿ ಕಿಚ್ಚು ಹೊತ್ತಿ ಹರಿತಾ ಇದೆ. ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಎರಡು ಸಮುದಾಯಗಳ ಸಂಘರ್ಷ ರಾಜ್ಯಕ್ಕೆ ಹೋಗಿ ತಲುಪ್ತಾ ಇದೆ. ನಾವು ಮಾಧ್ಯಮದ ಮುಖಾಂತರ ಎರಡು ಸಮುದಾಯಗಳ ಯುವಕರನ್ನೇ ಮನವಿ ಮಾಡ್ತೀವಿ, ಯಾವುದೇ ಸಮುದಾಯದಲ್ಲಿ ಕಿಚ್ಚು ಹಚ್ಚತಕ್ಕಂಥ ವಾಟ್ಸಪ್, ಫೇಸ್ಬುಕ್ಕಲ್ಲಿ ಯಾವುದೇ ಸುದ್ದಿಗಳನ್ನು ಹರಿಬಿಡಬಾರ್ದು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮುಖಾಂತರ ನಾವು ವಿನಂತಿ ಮಾಡ್ತೀವಿ. ಈ ತಾಲೂಕು, ಈ ಜಿಲ್ಲೆ ಶಾಂತಿಗೆ ಹೆಸರಾದಂಥ ತಾಲೂಕು. ಯಾವುದೇ ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಶಾಂತಿ ಪ್ರಿಯರಾಗಿ ಮನವಿ ಮಾಡಿದ್ದೀವಿ. ಅದು ಅಸಹಾಯಕತೆ ಅಂತ ಹೇಳಿಬಿಟ್ಟು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಭಾವಿಸಬಾರದು ಅಂತೇಳಿ ಮತ್ತೊಮ್ಮೆ ಸಾರಿ ತಾಲೂಕು ಆಡಳಿತಕ್ಕೆ ನಾವು ಮನವಿ ಮಾಡ್ತಿದ್ದೀವಿ. ಕೂಡಲೇ ಶಾಸಕರು ಮಧ್ಯಪ್ರವೇಶ ಮಾಡಬೇಕು ಇದಕ್ಕೆ, ಯಾಕಂದ್ರೆ ಅವರು ಸರ್ಕಾರದ ಜನಪ್ರತಿನಿಧಿ. ಅವರು ಕೂಡಲೇ ಮಧ್ಯಪ್ರವೇಶ ಮಾಡಿ ಆದಷ್ಟು ಶೀಘ್ರದಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವಿ ಮಾಡ್ತೀವಿ. ನಾವೀಗಾಗಲೇ ಶಾಸಕರನ್ನ ಮನವಿ ಕೊಟ್ಟಾಗ ಆ ಜಾಗವನ್ನ ಮಂಜೂರು ಮಾಡಿಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು, ಸಮುದಾಯ ಕೇಳಿರ್ತಕ್ಕಂಥದ್ದು ಸಾಕ್ಷಿ ಆಧಾರಗಳು ನಮ್ಮ ಹತ್ರ ಇದ್ದಾವೆ.
ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಚ್ಚೇಗೌಡರು ನಾವು ಆ ಜಾಗವನ್ನು ಮಂಜೂರು ಮಾಡಿಕೊಡ್ತೀವಿ, ಆ ಬೈರೇಗೌಡರ ಪುತ್ಥಳಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಜನಪ್ರತಿನಿಧಿಗಳ ಮಾತಿಗೆ ಬೆಲೆ ಇಲ್ವಾ ಅನ್ನೋದನ್ನ ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ವಿ. ನಾವು ಸಮುದಾಯದ ಪರವಾಗಿ ನೀವು ಏನು ಜನರ ಭಾವನೆಗಳಿಗೆ ದಕ್ಕದೇ ಆಗದಿರ ತಾಲೂಕನ್ನು ಶಾಂತಿ ಸಹಬಾಳ್ವೆಯನ್ನು ನೋಡ್ಬೇಕಂತ ಹೇಳಿದ್ರೆ ಕಾವಳಿ ಬೈರೇಗೌಡರ ಪುತ್ಥಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ನಾವು ವಿನಂತಿಸ್ತಾ.
ಇಂಥ ಪರಿಸ್ಥಿತಿಯನ್ನ ಎದುರಿಸುವಂತಹ ಸಮಸ್ಯೆ ಅಥವಾ ಪ್ರಸಕ್ತಿ ಆಗಲಿ ಬರ್ತಾ ಇರಲಿಲ್ಲ ಅಂತ ಹೇಳೋದು ತುಂಬಾ ನೋವಿನಿಂದ ಹೇಳ್ಕೋಬೇಕಾಗಿದೆ. ಯಾಕೆಂತಂದ್ರೆ ಇವಾಗ ಇಡೀ ಊರನ್ನ ಕಟ್ಟಿ ಗುಡಿಬಂಡೆಯ ನಿರ್ಮಾತೃವಾಗಿದ್ದಂತಹ ಒಬ್ಬ ಬೈರೇಗೌಡನ ಪುತ್ಥಳಿಯ ನಿರ್ಮಾಣಕ್ಕೆ ಇಷ್ಟು ಒಂದು ಅವಿರೋಧ, ಅದು ಪರ್ಸನಲ್ ಆಗಿರ್ಬೋದು ಅಥವಾ ಅಫಿಷಿಯಲಿ ಇರ್ಬೋದು, ಇಂತಹ ಒಂದು ವಿರೋಧವನ್ನ ಎದುರಿಸುವಂತಹ ಪ್ರಮೇಯನೂ ಸಹ ಇವತ್ತು ಬರ್ತಾ ಇರ್ಲಿಲ್ಲ. ಇದೆಲ್ಲ ಯಾಕೆ ಬಂತು ಅಂತಂದ್ರೆ ಅವರಲ್ಲಿ ಒಗ್ಗಟ್ಟಿಲ್ಲ, ನಾವೇನೋ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ನಮ್ಮ ಲೋಪ ದೋಷನೂ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಇದನ್ನ ಪ್ರತಿಯೊಬ್ಬರೂ ಸಹ ನಮ್ಮ ಒಂದು ಸ್ವಂತ ಪ್ರತಿಷ್ಠೆ ಅಂತ ಹೇಳೋದ್ರ ಜೊತೆಗೆ ನಮ್ಮ ಜವಾಬ್ದಾರಿ ಅಂತ ಕೈಗೆತ್ಕೊಂಡು ಒಬ್ಬ ಸಾರ್ವಜನಿಕ ಬಂಧುಗಳ ಪರವಾಗಿ ಎರಡನೇ ಸಲ ನಮ್ಮ ಒಂದು ಫೇಲ್ಯೂರ್ ಅಂತ ಹೇಳೋದಕ್ಕೂ ಸಹ ನಾನು ನೋವು ಪಡ್ತೀನಿ. ಮೊದಲನೇದಾಗಿ ಇನ್ನೊಂದು ಪ್ರಸಕ್ತವಾದಂತಹ ಜಾಗವನ್ನ ಆಯ್ಕೆ ಮಾಡ್ಕೊಂಡಿದ್ವು, ಅದಕ್ಕೆ ಮನವಿಯನ್ನ ಸಹ ಕೊಟ್ಟಿದ್ವು. ಆದ್ರೆ ಅವರ ಮೇಲೆ ಇರ್ತಕ್ಕಂತಹ ಒಂದು ಗೌರವ ಘನತೆಗೋಸ್ಕರ ಆ ಜಾಗವನ್ನ ಬಿಟ್ಟುಕೊಟ್ಟು ಎರಡನೇ ಜಾಗವನ್ನಾಗಿ ನಾವು ಇದನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಅದು ಎಲ್ರಿಗೂ ತಿಳಿದಿರ್ತಕ್ಕಂತಹ ಸುದ್ದಿಯಾಗಿತ್ತು ಇದು. ಸೊ ಆ ಜಾಗಕ್ಕೂ ಕೂಡ ಇವತ್ತು ನಮ್ಗೆ ತಣ್ಣೀರ್ ಹಚ್ಚೋದಕ್ಕೆ ಬಂದ್ರೆ, ಇನ್ನೂ ಕೈ ಕೊಟ್ಕೊಂಡು ಕುಳಿತುಕೊಂಡಿದ್ರೆ ನಾವು ನಿಜವಾಗ್ಲೂ ಮನುಷ್ಯ ಜನ್ಮಕ್ಕೆ ಅವಮಾನ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಒಂದು ಜಾಗವನ್ನ ಬಿಟ್ಕೊಟ್ಟಿದೀವಿ, ಒಪ್ಕೊಳ್ಳೋಣ. ಇನ್ನು ಇರೋ ಜಾಗವನ್ನ ಬಿಟ್ಬಿಟ್ಟು ಇನ್ನು ಅಲ್ಲಿಗೆ ನಾವು ಕೈ ಕಟ್ಟಿ ಕುತ್ಕೊಳ್ಳೋದನ್ನ ಬಿಟ್ಟು ಬೇರೆ ಏನು ಮಾಡೋದಕ್ಕೆ ಮುಂದಕ್ಕೆ ಹೋಗೋದು ಬೇಡ. ಹಾಗಾಗಿ ಕೇವಲ ಒಂದು ಸಮುದಾಯ ಅಥವಾ ಕೋಮು, ಒಂದು ಜಾತಿ ಅನ್ನೋದನ್ನ ಬಿಟ್ಟು ನಾವು ನಮ್ಮ ಊರು ನಮ್ಮ ಘನತೆ ಅಂತ ಎಚ್ಚೆತ್ಕೊಂಡು ಈ ಒಂದು ಊರಿನ ಹಿರಿಮೆಯನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಮುಂದಾಗಬೇಕು. ನಮ್ಮ ಮನವಿಗಳು, ಸರ್ಕಾರದ ಸ್ಪಂದನೆಗಳು, ಇವುಗಳ ಆಧಾರದ ಮೇಲೆ ಹೋಗೋಣ. ಇನ್ನೊಂದು ಇದರಲ್ಲಿ ಸುಳ್ಳು ಆಪಾದನೆ ಒಂದು ಏನ್ ಬರ್ತಾ ಇದೆ ನಿನ್ನೆಯಿಂದ ಮಾಧ್ಯಮಗಳಲ್ಲಿ ಅಂತಂದ್ರೆ, ಕೇವಲ ಒಂದು ತಿಂಗಳ ಹಿಂದಷ್ಟೇ ಒಕ್ಕಲಿಗರ ಸಮುದಾಯದವರು ಮನವಿ ಕೊಟ್ಟಿದ್ದಾರೆ ಮಾನ್ಯ ಶಾಸಕರಿಗೆ ಅನ್ನೋದೊಂದು ಕೇಳಿ ಬರ್ತಾ ಇದೆ. ಆ ಹಾಕ್ಬೇಕಾ ಅಂತ ಕ್ವಶನ್ ಮಾಡ್ಬೇಕು ಅಂತಂದ್ರೆ ಇನ್ನೆಂತ ವಿದ್ಯಾವಂತ ಮಹಾನ್ ವ್ಯಕ್ತಿ ಇರಬಹುದು ಆ ವ್ಯಕ್ತಿ, ಅವ್ರಿಗೆ ಹೇಳೋದಕ್ಕಾದ್ರೂ ಆ ಬಾಯಲ್ಲಿ ಹ್ಯಾಕ್ ಬಂದಿರ್ಬೇಕು ಆ ಮಾತುಗಳು. ಅವರ ಒಂದು ಸಾಧನೆ ಅನ್ನೋದು, ಅವರ ಹಿರಿಮೆ ಅನ್ನೋದು ಗೊತ್ತಿದ್ದಿದ್ರೆ ಆ ಮಾತುಗಳು ಬರ್ತಾ ಇತ್ತ. ಇದ್ರ ಬಗ್ಗೆನೂ ಸಹ ತಾವೆಲ್ಲರೂ ಸಹ ಗಮನ ಹರಿಸಿ ಅವರಿಗೆ ತಕ್ಕ ಶಿಕ್ಷೆ ಅಥವಾ ಕ್ರಮ ಕೈಗೊಳ್ಳುವಂತಹ ರೀತಿಯಲ್ಲಿ ಮುಂದಾಗೋಣ. ಇದಕ್ಕೆ ತಾವೆಲ್ಲರೂ ಸಹ ಸಾಕಷ್ಟು ಬಹು ದೊಡ್ಡ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಬೇಕು, ಪ್ರತಿಭಟನೆಗೆ ಮುಂದಾಗಬೇಕು ಅಂತ ಹೇಳಿ ಆಶಿಸ್ತಾ.
ಮುಖಂಡರು ಮನವಿಯನ್ನು ಕೊಟ್ಟಿದ್ದಾರೆ.
ಆದರೆ ಸುಮಾರು 3 ವರ್ಷಗಳಿಂದ ಇವತ್ತು ತಾಲೂಕಿನ ಆಡಳಿತ ಯಂತ್ರಾಂಗ ಆಗಿರ್ಬೋದು, ಜಿಲ್ಲಾಡಳಿತ ಯಂತ್ರಾಂಗ ಆಗಿರ್ಬೋದು, ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ವಹಿಸಿಲ್ಲ. ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತು ಇಡೀ ನಮ್ಮ ತಾಲೂಕಿನಲ್ಲಿ ಒಕ್ಕಲಿಗ ಸಮುದಾಯವನ್ನು ಎಲ್ಲೋ ಒಂದು ಕಡೆ ಕಡೆಗಣಿಸ್ತಾ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗಲಾದರೂ ಕೂಡ ನಮ್ಮ ಸಮುದಾಯ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡಿ ಈ ಸರ್ಕಾರ, ಈ ತಾಲೂಕಿನ ಆಡಳಿತ ಯಂತ್ರಾಂಗಕ್ಕೆ ನಾವು ಒಂದು ಬಿಸಿಯನ್ನು ಮುಟ್ಟಿಸಬೇಕಾಗ್ತದೆ. ಅದೇ ರೀತಿಯಲ್ಲಿ ನಾವೇನಪ್ಪ ಹೇಳ್ತಾ ಇದೀವಿ ಅಂದರೆ, ಇನ್ನೇನು ಮುಂದೆ ಇದೇ ತಿಂಗಳು 10ನೇ ತಾರೀಕು ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ ಬರ್ತಾ ಇದೆ. ಅದೇ ರೀತಿಯಲ್ಲಿ ಮುಂದೆ ಕೆಂಪೇಗೌಡ ಒಕ್ಕಲಿಗ ಜಯಂತಿ ಕೂಡ ಬರ್ತಾ ಇದೆ. ನಾವು ಸ್ಪಷ್ಟವಾಗಿ ಇವತ್ತು ಪತ್ರಿಕಾ ಮುಖಾಂತರವಾಗಿ ತಾಲೂಕು ಆಡಳಿತ ಯಂತ್ರಾಂಗಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಯಾವುದೇ ರೀತಿಯಲ್ಲಿ ನಾವು ನಮ್ಮ ಸಮುದಾಯದ ಯಾವುದೇ ಯಾರೂ ಕೂಡ ಮುಂದೆ ನಡೀತಕ್ಕಂಥ ಇವತ್ತು ಏನು ಜಯಂತಿಗಳಿಗೆ ನಾವು ನಮ್ಮನ್ನೇನು ಕಡೆಗಣಿಸಿದ್ರೆ ನಾವು ಭಾಗವಹಿಸುವುದಿಲ್ಲ ಅಂತ ಈ ಸಂದರ್ಭ ಸ್ಪಷ್ಟವಾಗಿ ಇವತ್ತು ತಾಲೂಕಿನ ಆಡಳಿತ ಯಂತ್ರಾಂಗ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ನಾವು ಏನು ಇವತ್ತು ಯಾವುದೇ ರೀತಿ ಒಕ್ಕಲಿಗ ಸಮಾಜ ಅಂದರೆ ಕೆಲವರಿಗೆಲ್ಲ ಕೂಡ ಎಲ್ಲ ಸಮುದಾಯಗಳು ಸಮಾನವಾಗಿ ನೋಡ್ತಕ್ಕಂಥ ಯಾವುದಾದ್ರೂ ಒಂದು ಸಮುದಾಯ ಇದೆ ಅಂದರೆ ಅದು ಕೇವಲ ಒಕ್ಕಲಿಗ ಸಮುದಾಯ ಅಂತ ಹೇಳ್ಬಿಟ್ಟು ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಬಂಧುಗಳೇ, ಇಂತಹ ಸಂದರ್ಭದಲ್ಲಿ ಅವರು GUDIBANDE ತಾಲೂಕಿನ ಇವತ್ತು ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ದಂತಕಥೆ ಹೇಳ್ತಾರೆ. ಇವತ್ತು ನಾವು ಏನು ಇವತ್ತು ಅಲ್ಲಿ ನಾವು ಇವತ್ತು ಏನು ನಾವು ಪುತ್ಥಳಿ ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದೀವಿ, ಅಲ್ಲಿ ಒಂದು ಕಲ್ಯಾಣಿಯನ್ನು ಕಟ್ಟಿರ್ತಕ್ಕಂಥ ಚರಿತ್ರೆ ಕೂಡ ಇದೆ ಅಂತ ಹೇಳ್ತಾರೆ ನಮ್ಮ ಅನೇಕ ಹಿರಿಯರು. ಅದು ಕೂಡ ಕಟ್ಟಿರ್ತಕ್ಕಂಥದ್ದು ಈ ಬೈರೇಗೌಡರ ಕಾಲದಲ್ಲಿ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅನೇಕರು. ನಾವು ಆಗ್ರಹಿಸ್ತಾ ಇದ್ದೀವಿ, ಆ ಜಾಗದಲ್ಲಿ ನಮಗೆ ಪುತ್ಥಳಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡೋಕ್ಕೆ ನಾವು ಸ್ಪಷ್ಟವಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ. ಬಂಧುಗಳೇ, ಇವತ್ತು ನಾವೆಲ್ಲ ಕೂಡ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಮ